ರಾಜ್ಯದಲ್ಲಿ ರಸಗೊಬ್ಬರದ ಅಭಾವ ಉಂಟಾಗಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ರಸಗೊಬ್ಬರದ ಕುರಿತು ಪ್ರಸ್ತಾಪಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣ, ರಾಜ್ಯದಲ್ಲಿ ಗೊಬ್ಬರಗಳು ಕಾಳಸಂತೆ ಪಾಲಾಗಿದೆ. 8 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರದ ಪೈಕಿ ಅವರು ಹಂಚಿದ್ದು 6 ಲಕ್ಷ ಮೆಟ್ರಿಕ್ ಟನ್ ಮಾತ್ರ. ಇನ್ನು 15,000 ಟನ್ ಕೇಂದ್ರದಿಂದ ಬರ್ತಾ ಇದೆ ಎಂದು ರಾಜ್ಯ ಸರ್ಕಾರಕ್ಕೆ ಆರೋಪ ತಳ್ಳಿದ್ದಾರೆ. ಸಚಿವ ಚಲುವನಾರಾಯಣ ಸ್ವಾಮಿ ಮಾತು ಸ್ವಲ್ಪ ಕಮ್ಮಿ ಮಾಡಲಿ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ.
ಕೊಟ್ಟಿದ್ದೀನಿ ನಾನು. ಬೆಳಗ್ಗೆನೂ ಕೂಡ ಚಲುವರಾಯ ಸ್ವಾಮಿ ಹತ್ರ ಮಾತಾಡಿದ್ದೀನಿ. ಅವ್ರಿಗೆ ಬಂದಿರೋದು, ಅವ್ರು ಕೊಟ್ಟಿರೋದು ಇಲ್ಲಿವರೆಗೂ 6 ಲಕ್ಷದ ಚಿಲ್ಲರೆ ಮೆಟ್ರಿಕ್ ಟನ್ನು. ನಮ್ಮ ಅವ್ರ ಹತ್ರ ಇರೋದು 7 ಲಕ್ಷ ಮೆಟ್ರಿಕ್ ಟನ್ಗೂ ಮೇಲೆ, 8 ಲಕ್ಷಕ್ಕೂ ಮೇಲೆ ಇದೆ.
8,13,000, 13,000
ಮತ್ತು ಇನ್ನೂ 15,000 ಟನ್ ಬರ್ತಾ ಇದೆ. ಮತ್ತು ಏನಾಗಿದೆ, ಯೂರಿಯಾ ಕೋಟೆಡ್ ಆದಮೇಲೆ ಇದು ಇರಲಿಲ್ಲ ಸಮಸ್ಯೆ.
ಪ್ರತಿ ದಿವಸ.
ಯಾಕಪ್ಪ ತುಮಕೂರಿನಲ್ಲಿಲ್ಲ? ಕೆಲವು ಜಿಲ್ಲೆಗಳಲ್ಲಿ ಎಲ್ಲೋ ಒಂದು ಕಡೆ ಆ ಲೋಪ ಆಗಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಬಾಲ್ಗಳಿರ್ತವೆ. ಬಾಲ್ಗಳು ಕಾಲಸಂತೆಯಲ್ಲಿ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ಪಾಲ್ದಾರ ಆಗಿರೋದ್ರಿಂದ ಇದು ಕೂಡ ಈಗಾಗಲೇ ಭಾರತ ಸರ್ಕಾರ ನಮ್ಮ ಕೆಲಸ, ರೈತರಿಗೆ, ರೈತ ವರ್ಗಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಏನು ಬೀಜ ಗೊಬ್ಬರದ ರಸಗೊಬ್ಬರ ಇದೆ, ಇದು ನಾವು ಎಂದೂ ಕೂಡ ಇದು ಮಾಡಿಲ್ಲ. ಅವರು ಎಲ್ಲೋ ಈ ಸಾರಿ ಸ್ವಲ್ಪ ಜಲ್ದಿ ಮಳೆ ಮುಂಗಾರು ಬಂದಿದ್ದರಿಂದ ಸ್ವಲ್ಪ ಜಾಸ್ತಿ ಖರ್ಚಾಗಿರ್ಬೋದು. ಆದರೆ ಏನು ಈ ಕಾಳಸಂತೆ ಕೋರಿದಾರಲ್ಲ, ಇದ್ರ ಬಗ್ಗೆ ಕರ್ನಾಟಕದ ಜನ, ಅಧಿಕಾರಿ ಇವರು ಕೂಡ, ರಾಜ್ಯ ಸರ್ಕಾರ ಕೂಡ ಗಮನ ಹರಿಸ್ಬೇಕಾಗ್ತದೆ.
ಸರ್, ಚಲುವರಾಯ ಸ್ವಾಮಿ ಇವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೃಷಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಮಂಡ್ಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಒಂದು ನಿಮಿಷ. ಮೊದಲು ಚಲುವರಾಯ ಸ್ವಾಮಿಯವರು ನನ್ನ ಸ್ನೇಹಿತರು, ಇಲ್ಲಿವರೆಗೂ ಹೆಂಗಿದ್ದೀರ ಹಂಗೆ ನಡ್ಕೊಂಡೋಗಿ ಮೊದಲು ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನ ಸರಿಪಡಿಸಿ, ಯಾವ್ಯಾವ ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಮತ್ತೊಬ್ಬರು ಇದ್ದಾರೆ, ಆ ಬಾಲ್ಗಳು ಯಾರಿದ್ದಾರೆ, ಅದನ್ನು ಯಾವ ರೀತಿ ಕಠಿಣವಾಗಿ ಕ್ರಮ ತಗೋಬೇಕೋ ತಗೊಳ್ಳಿ. ನಿಮ್ಗೆ ಇನ್ನೂ ಏನಾದ್ರು ಅವಶ್ಯಕತೆ ಇದ್ದರೆ ನಾವು ಕೂಡ, ನಾವೆಲ್ಲರೂ ಲೋಕಸಭಾ ಸದಸ್ಯರು, ನಾವೆಲ್ಲರೂ ಕೂಡ ನಡ್ಡಾಜಿಯವ್ರ ಹತ್ರ ಹೋಗಿ,
ಸ್ಟಾಕ್ ಪ್ರಕಾರ 1.5 ಲಕ್ಷ ಟನ್ನು ಯೂರಿಯಾ ರಾಜ್ಯ.
ಇನ್ನೂ ಅವ್ರ ಹತ್ರ ಇದೆ.